ಬೆಂಡೆಕಾಯಿ ಆರೋಗ್ಯಕ್ಕೆ ಒಳ್ಳೆಯದು. ಇದು ಎಲ್ಲರಿಗೂ ತಿಳಿದಿರುವ ವಿಷಯ. ಕೆಲವರು ಹಸಿ ಬೆಂಡೆಕಾಯಿ ತಿಂದರೆ ಮತ್ತು ಕೆಲವರು ಬೇಯಿಸಿ ತಿಂತಾರೆ. ಆದರೆ ಕೆಲವರಿಗೆ ಬೆಂಡೆಕಾಯಿ ನೀರಿನ ಪ್ರಯೋಜನ ತಿಳಿದಿಲ್ಲ. ಬೆಂಡೆಕಾಯಿಯ ನೀರು ಅನೇಕ ರೋಗಕ್ಕೆ ಮದ್ದು. ಬೆಂಡೆಕಾಯಿ ಲೋಳೆ ಇರುತ್ತಲ್ಲ, ಇದನ್ನು ತಿನ್ನಕ್ಕೆ ಯಾರೂ ಇಷ್ಟಪಡಲ್ಲ. ಒಬ್ಬೊಬ್ಬರು ಬೆಂಡೆಕಾಯಿ ಅಂದರೆ ಪಂಚಪ್ರಾಣ. ಇದು ಕಣ್ಣುಗಳಿಗೆ ಬಹಳ ಉತ್ತಮ, ಅದರ ಜೊತೆಗೆ ಚರ್ಮಕ್ಕೂ ಬಹಳ ಒಳ್ಳೆಯದು. ಬೆಂಡೆಕಾಯಿಯಿಂದ ಉಪ್ಪಿನಕಾಯಿ ಮಾಡ್ತಾರೆ, ಬೆಂಡೆಕಾಯಿ ಚಿಪ್ಸನ್ನು ಮಾಡ್ತಾರೆ, ಬೇರೆ ಬೇರೆ ಕಡೆ ಸಾಂಬಾರು ಕೂಡ ಮಾಡ್ತಾರೆ. ಬಹಳಷ್ಟು ವೆರೈಟಿ ಮಾಡ್ಬೋದು ಬೆಂಡೆಕಾಯಿಯಿಂದ. ನಮಸ್ಕಾರ ಎಲ್ಲರಿಗೂ, Kajal Kreationsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನೋಡ್ರಿ ಇಲ್ಲೇ ಅರ್ಧ ಕೆ ಜಿ ಬೆಂಡೆಕಾಯಿ ತೊಗೊಂಡಿನಿ ತೊಳೆದು. ಇದಕ್ಕೇನೈತೆ, ಇದಕ್ಕೆ ಸೀಳ್ಬೇಕ್ರಿ ನಡುಕ. ಯಾಕೆ ಎದಕ್ಕಂದ್ರೆ ಇದ್ರಾಗ ಏನಾರ ಹುಳ ಇರ್ತಾವಲ್ಲ, ಅವು ಕಾಣ್ತಾವ. ಅದ್ರ ಸಲುವಾಗಿ ಇವು ನೋಡ್ರಿ ಇದ್ರಾಗ ಅರ್ಧ ಅರ್ಧ ಕಟ್ ಮಾಡ್ಬೇಕು. ಸಣ್ಣದು ಬೆಂಡೆಕಾಯಿ ಸೈಜ್ ಸಣ್ಣದಿತ್ತಂದ್ರೆ ಎರಡು ಮಾಡ್ಬೋದು, ದೊಡ್ಡದಿತ್ತಂದ್ರೆ ಮೂರು ಮಾಡ್ಬೋದು ರೀ ಇದಕ್ಕೆ. ಇದು ನೋಡ್ರಿ ಇಷ್ಟೆಲ್ಲ ಕಟ್ ಮಾಡ್ಕೊಂಡಿನಿ ನಾನು. ಇದು ಕಟ್ ಮಾಡ್ಕೊಂಡ್ಮೇಲೆ ಇದಕ್ಕೇನು ಮಾಡ್ಬೇಕಂದ್ರೆ ನಾವು ಇದಕ್ಕೊಂದು ಸ್ವಲ್ಪ ಕೆಂಪು ಖಾರ ಹಾಕಬೇಕು. ಕೆಂಪು ಖಾರ ಹಾಕಿಂದ ಆಮೇಲೆ ಅರ್ಶಿನ ಪುಡಿ ಹಾಕಬೇಕು, ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ರೀ ಇದಕ್ಕೆ. ಉಪ್ಪು ಹಾಕಿ ಇದ್ರಾಗ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡ್ಬೇಕು ರೀ. ಯಾಕಂದರೆ ಟೇಸ್ಟ್ ಭಾರಿ ಚಲೋ ಬರ್ತೈತೆ ರೀ ಇದು ನಿಂಬೆಹಣ್ಣು ರಸ ಹಾಕ ಹಾಕಿದ್ರೆ. ಇದಕ್ಕೆ ಏನಪ್ಪ ಅಂದರೆ ನಾವು ಇದ್ರಾಗ ಐತಲ್ರಿ, ರೆಸ್ಟೋರೆಂಟ್ನಾಗ ಹೋಗಿ ನೋಡ್ತೀವಲ್ಲ ಬೆಂಡೆಕಾಯಿ ಪಲ್ಯ, ಇದಕ್ಕೆ ಏನಪ್ಪ ಅಂತಂದರೆ ಅವ್ರದ್ದು ಒಂದು ಸೀಕ್ರೆಟ್ ಅಂದರೆ ಇದ್ರಾಗ ಕಡ್ಲೆಬೇಳೆ ಕ ಹಿಟ್ಟು ಹಾಕ್ತಾರೆ ರೀ. ಕಡ್ಲೆಬೇಳೆ ಹಿಟ್ಟು ಹಾಕಿ ಕಲಿಸ್ತಾರೆ, ಅದಕ್ಕೆ ಅಷ್ಟು ಭಾಳ ರುಚಿ ಆಗ್ತಾರವು ನೋಡಿರಿ. ಈ ಥರ ಆತು ನೋಡಿದ್ರೇ ತಿನ್ನಕ್ಕೆ ಮನ್ಸು ಬರಕತ್ತೈತೆ ನೋಡಿರಿ. ಇದನ್ನು ಕಲ್ಸಿದ್ದು ನೋಡಿ, ಇದು ಮಸಾಲೆ ಅದು ಇದು ಹತ್ತೈತಲ್ಲ, ಮಸ್ತ್ ಕಾಣಕತ್ತೈತೆ ರೀ. ಇದನ್ನೇನೈತೆ ಒಂದು ಐದು ನಿಮಿಷ ಇಡ್ಬೇಕ್ರಿ ಅದನ್ನು. ಇಲ್ಲೇನೈತೆ ನಾವು ಒಂದು ಕಡಾಯಿದಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ. ಆ ಎಣ್ಣೆ ಕಾದಿಂದ ಇದಕ್ಕೇನೈತೆ ನಾನೇನು ಮಾಡೀನಿ ರೀ, ಒಂದು ಎರಡು ಉಳ್ಳಾಗಡ್ಡಿ ಈ ಥರ ಕಟ್ ಮಾಡ್ಬೇಕು ರೀ. ಎಲೆ ಎಲೆ ಇರ್ತಾವಲ್ಲ.
ಇದನ್ನ ರೀ ಎಣ್ಣೆಗೆ ಕರಿಬೇಕ್ರಿ ಒಂದು ಸ್ವಲ್ಪ ಕೆಂಪಾಗಷ್ಟಾಗ. ಇದನ್ನೇನೈತೆ ಕರಿದ್ಮೇಲೆ ಇದನ್ನು ತಕ್ಕೊಂಡಿಟ್ಕೋಬೇಕ್ರಿ ಒಂದು ಬಟಲ್ದಾಗ. ಇಲ್ಲಿ ನೋಡಿರಿ ಎಷ್ಟು ಚಂದ ಕಲರ್ ಮಸ್ತ್ ಕಾಣಕತ್ತಾವ ನೋಡಿರಿ, ಗುಲಾಬಿ ಹೂವಿನ ಪಕ್ಳಿ ಕಾಣ್ತಾವಲ್ಲ ಆ ಥರ. ಇವಾಗ ನೋಡಿರಿ ಈಗ ತಕ್ಕೊಂಡ್ವಿ. ಈಗೇನೈತೆ ಇದ ಎಣ್ಣೆಗೆ ನಾವು ಏನು ಅದು ಮಸಾಲೆ ಗಿಸಾಲೆ ಹಚ್ಕೊಂಡಿದ್ವಲ್ಲ ಬೆಂಡೆಕಾಯಿ, ಇದನ್ನು ಸ್ವಲ್ಪ ಹುರಿಬೇಕ್ರಿ ಎಣ್ಣೆಗೆ, ಮಸ್ತ್ ಹುರಿಬೇಕ್ರಿ. ನೋಡಿರಿ ಎಷ್ಟು ಚಂದ ಆಗೈತೆ ನೋಡಿರಿ, ಕಲರ್ ಎಷ್ಟು ನೋಡಿರಿ. ಇವೆಲ್ಲವೂ ಇದೆಲ್ಲ ಫ್ರೈ ಆತು ನೋಡ್ರಿ. ಈಗ ಇದನ್ನು ತಕ್ಕೊತೀನಿ ರೀ ಒಂದು ಇದ್ರಾಗ. ಇದಾದ್ಮೇಲೆ ರೀ ನಾವೇನೈತೆ ಒಂದು ಎರಡು ಉಳ್ಳಾಗಡ್ಡಿ ತೊಗೊಂಡು ಸಣ್ಣಗೆ ಹೆಚ್ಚಿ ಮಿಕ್ಸಿಗೂ ಹಾಕೋಬೋದು ರೀ ನಾವು. ಇದು ನಮ್ದು ಏನೈತೆ ಇದು ಚಾಪರ್ ಐತಲ್ರಿ, ಇದ್ರಾಗ ಹಾಕಿ, ಅಂದರೆ ಇದಕ್ಕೆ ಇದ್ರಾಗ ಎದಕ್ಕೆ ಹಾಕಿನಪ್ಪ ಅಂದರೆ ಸಣ್ಣಗೆ ಆಗ್ಬಾರ್ದು ರೀ ನಮ್ಗೆ, ದಪ್ಪ ದಪ್ಪ ಇರ್ಬೇಕು. ಅದ್ರ ಸಲುವಾಗಿ ನಾವು ಇದ್ರಾಗ ಹಾಕಿ ಇದು ಮಾಡ್ಕೊಂಡು ನೋಡಿರಿ ಈ ಥರ ಇರ್ಬೇಕು ರೀ. ಇದೇ ಥರ ನಾವು ರುಬ್ಕೊಂಡ್ಮೇಲೆ ನಾವೇನು ಮಾಡಬೇಕು, ಇದನ್ನು ಒಂದು ಈಗ ನಾವೇನೈತೆ ಸ್ವಲ್ಪ ಎಣ್ಣೆಗೆ ರೀ ಒಂದು ಸ್ವಲ್ಪ ಜೀರಿಗೆ ಹಿಂಗೆ ಹಾಕ್ಬೇಕು ರೀ ಒಗ್ಗರಣೆಗೆ. ಹಿಂಗೆ ಹಾಕಿಂದ ನಾವು ಏನಿದು ರುಬ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿ, ಇದನ್ನೇನೈತೆ ಚೆಂದಾಗಿ ಹುರಿಬೇಕ್ರಿ ಇದನ್ನು ಕೆಂಪಾಗತ್ತಿಗೆ ಇದ್ರಂಗೆ ರೀ. ಇದು ಹುರ್ದು ಈಗ ನೋಡಿರಿ ಇದಕ್ಕೆ ಏನು ಮಾಡಬೇಕು ನಾವು, ದಪ್ಪ ದಪ್ಪ ಹಸಿ ಮೆಣಸಿನ್ಕಾಯಿ ಐತಲ್ಲ, ನೀವು ಕುಟ್ಟಂಗಿತ್ತಂದ್ರೆ ಕುಟ್ಟಿ ಹಾಕ್ಬೋದು ರೀ, ಅಂದ್ರೆ ಸಣ್ಣಗೆ ಹಾಕ್ಬಾರ್ದು, ಸಣ್ಣ ಮಾಡಬಾರ್ದು ಅದನ್ನು, ದಪ್ಪ ದಪ್ಪನೇ ಇರ್ಬೇಕು. ಮತ್ತು ಅದು ಹಸಿರು ಮೆಣಸಿನ್ಕಾಯಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿನ ಹಾಕೀನಿ ರೀ. ಅದು ಹಾಕಿ ಇದು ಚೆಂದಾಗಿ ಕೆಂಪಾಗ್ಬೇಕು ರೀ. ಇದು ಹಸಿಮೆಣ್ಸಿನ್ಕಾಯಿದು ವಾಸನೆ ಹೋಗ್ಬೇಕು, ಅದ್ರ ಸಲಾಗಿ ಇದನ್ನು ಚೆಂದಾಗಿ ಹುರಿಬೇಕು ನೋಡಿರಿ. ಇದು ಒಂದು ಎರಡು ದೊಡ್ಡ ಟಮಾಟೆ ಹಣ್ಣು ತೊಗೊಂಡಿದ್ದೆ, ಅದನ್ನು ಸಣ್ಣಗೆ ಮಾಡೇ ಮಾಡಬಾರ್ದ್ರಿ, ಅದನ್ನು ಚೆಂದಾಗಿ ದಪ್ಪ ದಪ್ಪನೇ ಇರ್ಬೇಕು. ಅದು ಸಹ ಇದ್ರಾಗ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಎಲ್ಲ ಕಲಸ್ಬೇಕ್ರಿ. ಇದು ಏನು ಉಳ್ಳಾಗಡ್ಡಿ ಅದು ಟಮಾಟಿ ಇತ್ತಲ್ಲ ಅದು ಎಲ್ಲ ಹಸಿ ವಾಸನೆ ಹೋಗ್ಬೇಕ್ರಿ ಅದ್ರಾಗೂ. ಇಲ್ಲೇನೈತ್ರಿ ನಾವು ಒಂದು ಸ್ವಲ್ಪ ಮೊಸರು ತೊಗೊಂಡೀನಿ. ಮೊಸರ್ನ್ಯಾಗ ಒಂದಿಷ್ಟು ಚಮಚ, ಅರ್ಧ ಚಮಚ ಕೆಂಪು ಖಾರ, ಒಂದು ಸ್ವಲ್ಪ ಅರಿಶಿಣ, ಒಂದು ಸ್ವಲ್ಪ ಜೀರಾ ಪೌಡರ್, ಧನಿಯಾ ಪೌಡ್ರು, ಒಂದು ಸ್ವಲ್ಪ ಏನೈತೆ ಉಪ್ಪು ರೀ. ಇದನ್ನೇನೈತೆ ಇದ್ರಾಗ ಕಲಸ್ಬೇಕ್ರಿ ಚಲೋತ್ನಾಗಿ. ಯಾಕಂದ್ರೆ ನಾವು ಅದ್ರಾಗ ಮೆಣ್ಸಿನ್ಕಾಯಿ ಕುಟ್ಟಿ ಹಾಕಿವಲ್ರಿ, ನೋಡಿ ಹಾಕ್ಕೋಬೇಕ್ರಿ ಖಾರ ಇದನ್ನು. ಮತ್ತು ಜಾಸ್ತಿ ಖಾರ ಆತಂದ್ರೆ ಚಲೋ ಅಲ್ಲ. ಇದ್ರಂಗೆ ಕಲಸಿ ಇದೇನೈತೆ ಟೊಮೆಟೊ ಕುದಿಯಕತ್ತಿತ್ತಲ್ಲ ಅದ್ರಾಗ ಇದು ಮೊಸರು ಹಾಕ್ಬೇಕ್ರಿ. ಮೊಸರು ಹಾಕಿ ಕಲಸ್ಬೇಕು ಇದ್ರಾಗ.
ನೋಡಿರಿ ಎಷ್ಟು ಚಂದ ಬಣ್ಣ ಬಂತು ನೋಡಿರಿ. ಇಲ್ಲಿ ನೋಡಿರಿ, ಎಣ್ಣೆ ಬಿಡಾಕತ್ತೈತಿ ಇದು ನೋಡಿರಿ. ಇದ್ರಂಗೆ ಬೇಸು ಇದು ಮಾಡ್ಕೋಬೇಕು. ನಾ ಒಂದು ಸ್ವಲ್ಪ ನೀರು ಹಾಕೀನಿ ರೀ ಅದಕ್ಕೆ, ಹತ್ತಕತ್ತಿತ್ತು ಅದು. ನಾ ಒಂದು ಸ್ವಲ್ಪ ನೀರು ಹಾಕೀನಿ. ಇದು ಏನೈತೆ, ನಾವು ಮಸಾಲೆ ಬೆಂಡೆಕಾಯಿ ಐತಲ್ಲ, ಇದ್ರಾಗ ನಾವು ಹಾಕ್ಬಿಡ್ಬೇಕು ರೀ. ಹಾಕಿ ಚೆಂದಾಗಿ ಕಲಸ್ಬೇಕು ರೀ ಇದನ್ನು. ನೋಡಿರಿ ಏನು ಮಸ್ತಾಗೈತೆ ರೀ. ನೋಡಿರಿ, ಬೆಂಡೆಕಾಯಿ ತಿನ್ನಲಿ ತಿನ್ನಲಾರ್ದವರು ಇದ್ರಂಗೆ ಮಾಡ್ಕೊಂಡು ತಿನ್ನಿರಿ, ಚಲೋ ರುಚಿ ಆಗತ್ತೆ ರೀ. ನೋಡಿರಿ, ಇವಾಗ ಒಂದು ಸ್ವಲ್ಪ ಮುಚ್ಚಿಬಿಡ್ರಿ. ಮುಚ್ಚಿಂದ ಇದು ಏನಪ್ಪ ಅಂದ್ರೆ ಅದು ಮಸಾಲೆ ಬೆಂಡೆಕಾಯಿ ಹತ್ಕೋಬೇಕ್ರಿ, ಅದನ್ನು ಕೂಡ್ಬೇಕು. ನೋಡಿರಿ ಹೆಂಗಾತು. ನಾವೇನೈತೆ ಇದು ಹೂವಿನ ಪಕ್ಳಿ ಥರ ಕಟ್ ಮಾಡ್ಕೊಂಡಿದ್ವಲ್ಲ ಅದು ಈರುಳ್ಳಿ, ಅದನ್ನು ಇದ್ರಾಗ ಕಲಸ್ಬೇಕು ನೋಡಿರಿ. ಮಸ್ತಾಗತ್ತೆ ರೀ ಇದು. ಹೋಟೆಲ್ನಾಗ ಹೆಂಗೆ ಇರುತ್ತಲ್ಲ ಸೇಮ್ ಅದೇ ಥರ ರುಚಿ ಆಗೈತೆ ರೀ. ನೋಡಿರಿ, ನೀವು ಒಂದ್ಸರಿ ಮಾಡಿ ಟ್ರೈ ಮಾಡಿರಿ. ಮಾಡಿಂದ ನನಗೆ ಕಮೆಂಟ್ನಾಗ ಪ್ಲೀಸ್ ಏನಾದರೂ ಹೇಳ್ರಿ ಹೆಂಗಾಗಿತ್ತು ಏನು ಅಂತಂದು. ನೋಡಿರಿ, ನನ್ನ ಚಾನೆಲ್ ಹೊಸ್ದಾಗೈತೆ, ನೀವು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಮ್ಮ ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ಗೆ. ಇವಾಗ ನೋಡಿರಿ, ಈಗ ಇದಕ್ಕೆ ಕೊತ್ತಂಬರಿ ಕಟ್ ಮಾಡಿ ಹಾಕ್ಬೇಕು ನೋಡಿರಿ. ನೋಡಿರಿ, ನಾನು ನೀವು ಸುಳ್ಳನ್ನು ಹೇಳ್ತೀರಿ ಖರೆ ಹೇಳ್ತೀರಿ, ಮಸ್ತ್ ಅಂದ್ರೆ ಮಸ್ತಾಗೈತೆ ರೀ ಇದು. ನೀವು ಮಾಡಿ ನೋಡಿರಿ, ಪ್ರಯತ್ನ ಪಡಿರಿ. ಬೇಕಾದಷ್ಟು ಮಾಡ್ಬೋದು ರೀ ಬೆಂಡೆಕಾಯಿ ಇದ್ರಾಗ ರೀ ಪಲ್ಯ. ನೋಡಿರಿ, ನಾವು ಇದು ಒಂಥರ ಡಿಫ್ರೆಂಟ್ ಡಾಬಾ ಸ್ಟೈಲ್ ಆತು, ರೆಸ್ಟೋರೆಂಟ್ ಸ್ಟೈಲ್ ಆತು, ಅದ್ರಂಗೆ ಮಾಡೀವಿ ನೋಡಿರಿ. ನೋಡಿರಿ, ನಿಮ್ಗೆ ಇಷ್ಟವಾತಂದ್ರೆ ನಮಗೊಂದು ಕಮೆಂಟ್ ಮಾಡಿರಿ. ಎಲ್ಲರಿಗೂ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.